ಹನಿ ಟ್ರ್ಯಾಪ್ ಪ್ರಕರಣ ಆಗಿರೋ ಬಗ್ಗೆ ಸಿಎಂ ಹಾಗೂ ಗೃಹ ಮಂತ್ರಿಗಳು ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದ್ದಾರೆ. ಹನಿ ಟ್ರ್ಯಾಪ್ ಪ್ರಕರಣ ಆಗಿರುವ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಹಾಗೂ ಗೃಹ ಮಂತ್ರಿಗಳು ಉನ್ನತ ಮಟ್ಟದಲ್ಲಿ ತನಿಖೆ ನಡೆಸುತ್ತಿದ್ದಾರೆ. ಇದರ ಬಗ್ಗೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಅವರುಗಳು ಹೇಳಿದ್ದಾರೆ ಎಂದು ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಜೆಟಿ ದೇವೇಗೌಡರು ಹೇಳಿದ್ದಾರೆ. ಇಂದು ಚಿಂತಾಮಣಿ ತಾಲೂಕಿನಲ್ಲಿ ಒಕ್ಕಲಿಗರ ನೂತನ ಸಂಘ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿಧಾನಸಭೆ ಅಧಿವೇಶನದಲ್ಲಿ ಹನಿ ಟ್ರ್ಯಾಪ್ ಪ್ರಕರಣ ಸಿಬಿಐಗೆ ನೀಡಬೇಕು ಎಂದು ಒತ್ತಾಯಿಸಿ ಬಿಜೆಪಿ ಪ್ರತಿಭಟನೆ ನಡೆಸಿತ್ತು. ಈ ವೇಳೆ ಕೆಲವು ಸದಸ್ಯರು ಸ್ಪೀಕರ್ ಪೀಠದ ಮೇಲೆ ಏರಿದ್ದರು. ಅಲ್ಲದೆ ಕಾಗದ ಪತ್ರ ಹರಿದು ಪೀಠಕ್ಕೆ ಅಗೌರವ ತೋರಿಸಿದ್ರು. ಈ ಹಿನ್ನೆಲೆಯಲ್ಲಿ ಹದಿನೆಂಟು ಶಾಸಕರನ್ನ ಸದನದಿಂದ ಅಮಾನತುಗೊಳಿಸಲಾಯಿತು. ಸ್ಪೀಕರ್ ಇರುವ ಸ್ಥಾನ ಅತಿ ಎತ್ತರಕ್ಕೆ ಇರುವ ಸ್ಥಾನ. ಸ್ಪೀಕರ್ ತೆಗೆದುಕೊಂಡಿರುವ ನಿರ್ಣಯ ಸೂಕ್ತವಾಗಿದೆ. ಅಸೆಂಬ್ಲಿಯ ಕೆಲವೊಂದು ಕಾನೂನುಗಳಿವೆ, ಅದರ ಬದ್ಧವಾಗಿ ನಾವು ನಡೆಯಬೇಕಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಸರ್ಕಾರಿ ಕಾಮಗಾರಿಗಳಲ್ಲಿ ಶೇಕಡಾ ನಾಲ್ಕರಷ್ಟು ಮುಸ್ಲಿಂ ಗುತ್ತಿಗೆದಾರರಿಗೆ ನೀಡಬೇಕೆಂದು ರಾಜ್ಯ ಸರ್ಕಾರ ವಿಧಾನಸೌಧದಲ್ಲಿ ತೀರ್ಮಾನ ತೆಗೆದುಕೊಂಡಿದೆ. ಇದಕ್ಕೆ ಯಾರೇ ವಿರೋಧ ಮಾಡಲಿ, ಕಾಂಗ್ರೆಸ್ ಪಕ್ಷ ಬಹುಮತ ಹೊಂದಿದೆ, ಅವರು ನಿರ್ಧಾರ ತೆಗೆದುಕೊಂಡಿದ್ದಾರೆ, ಅದರಲ್ಲಿ ತಪ್ಪೇನು ಎಂದು ಹೇಳಿದ್ದಾರೆ.
ಟ್ರ್ಯಾಪ್ ಬಗ್ಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನಸಭೆಯಲ್ಲೇ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯದ ಸಹಕಾರ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎಲ್ ರಾಜಣ್ಣ ಅವರು ಹನಿ ಟ್ರ್ಯಾಪ್ ಮಾಡ್ತಕ್ಕಂಥದ್ದನ್ನ ಮಾಡಿದ್ದಾರೆ. ಸುಮಾರು ನಲವತ್ತಾರು ಜನರ ಮೇಲೆ ಮಾಡಿದ್ದಾರೆ, ನಡೀತಾ ಇದೆ, ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಗೃಹ ಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳು ಕೂಡ ಉನ್ನತ ಮಟ್ಟದ ತನಿಖೆಯನ್ನ ಮಾಡೇ ಮಾಡ್ತೇವೆ, ಇನ್ ಮುಂದೆ ಹಿಂಗಾಗದಂತೆ ನೋಡ್ತೇವೆ, ಆಗಿರೋದ್ರ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತೇಳಿ ಹೇಳಿದ್ದಾರೆ. ಬಿಜೆಪಿಯವರು ವಿರೋಧ ಮಾಡಲಿ, ದಳ ವಿರೋಧ ಮಾಡಲಿ, ಅವ್ರು ತೀರ್ಮಾನ ತಗೊಂಡಾಗ ಆಗಿದೆ. ಬಹುಮತ ಸರ್ಕಾರ ಇದೆ, ನೂರ ಮೂವತ್ತೆಂಟು ಜನ ಶಾಸಕರಿದ್ದಾರೆ. ಅವ್ರು ಏನ್ ತೀರ್ಮಾನ ತಗೊಳ್ತಾರೆ ಅದೇ ಅದೇ ತೀರ್ಮಾನ ಆಗುತ್ತೆ. ಆದ್ರೆ ಕಾಮಗಾರಿಗಳ ಅಭಿವೃದ್ಧಿ ಕಡೆ ಗಮನ ಹರಿಸಿ ಅಂತೇಳಿ ಮನವಿ ಮಾಡ್ತಾರೆ. ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥದಕ್ಕೆ ಸರ್ವರಿಗೂ ಕೂಡ ಅವಕಾಶ ಇದೆ. ಅವರು ಯಾರು ಇದ್ಲಿದ್ದು ಕೂಡ ಶಕ್ತಿಯುತವಾಗಿರ್ತಕ್ಕಂಥವ್ರು, ಅಲ್ಪಸಂಖ್ಯಾತರು ಕೂಡ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಕೂಡ ಕಟ್ಟಿದ್ದಾರೆ. ಆದರೆ ಇವತ್ತು ಅವ್ರು ನಾಲ್ಕು ಪರ್ಸೆಂಟನ್ನ ರಿಸರ್ವೇಷನ್ ಮಾಡಿದೀವಿ ಅಂತಕ್ಕಂಥದ್ದನ್ನ ಸರ್ಕಾರ ಏನು ಹೇಳಿದೆ, ಯಾವತ್ತೂ ಕೂಡ ಏನಾಗಿದೆ, ನಾವೆಲ್ಲರೂ ಕೂಡ ಎಲ್ಲ ಸಮಾಜಕ್ಕೂ ಕೂಡ ನಿಗಮಗಳನ್ನ ಮಾಡಿದ್ದಾರೆ. ಪಾಪ ಅವ್ರಿಗೇನು ಅಂದರೆ, ನಿಗಮ ಆದರೆ ನಮಗೆ ಸಂಪೂರ್ಣ ಅಭಿವೃದ್ಧಿ ಆಗ್ತವೆ, ಹೆಚ್ಚಿನ ಅನುದಾನ ಸಿಗುತ್ತೆ ಅಂತೇಳಿ. ಆದರೆ ಇರ್ತಕ್ಕಂಥದ್ದನ್ನು ಹಂಚಿಕೆ ಮಾಡ್ತಾರೆ ಹೊರತು ಅಭಿವೃದ್ಧಿಗೆ ನಿಗಮಗಳಿಗೆ ಸಾಕಷ್ಟು ಎಲ್ಲರೂ ಕೂಡ ಸಮಾಜದಲ್ಲಿ ಒಂದು ನಿಗಮ ಆ ಸಮಾಜದಲ್ಲಿ ಇರ್ತಕ್ಕಂಥ ಹತ್ತು ಪರ್ಸೆಂಟ್ಗೆ ಅಭಿವೃದ್ಧಿ ಮಾಡ್ತಕ್ಕಂಥ ಅವಕಾಶನೂ ಕೂಡ ಕಡಿಮೆ ಇದೆ. ಇಂಥ ಸಂದರ್ಭದಲ್ಲಿ ಅಭಿವೃದ್ಧಿ ನಿಗ ನಿಗಮ ಆಗಬೇಕು ಅಂತಕ್ಕಂಥ ಎಲ್ಲರೂ ಬಯಕೆ, ಅವ್ರು ಸಂಘಟಿತರಾಗ್ತಕ್ಕ ಸಾಗಬೇಕು ಅಂತಕ್ಕಂಥದ್ದು ಇನ್ನೊಂದು ಕಡೆ ಅಭಿವೃದ್ಧಿಯ ಜೊತೆಗೆ ಅವರೆಲ್ಲರೂ ಕೂಡ ಸಂಘಟಿತರಾಗಬೇಕು ಅಂತಕ್ಕಂಥದ್ದು ಕೂಡ ಅದರಲ್ಲಿದೆ. ಆದರೆ ಈ ಕಾಮಗಾರಿಗಳಲ್ಲಿ ರಿಸರ್ವೇಷನ್ ಮಾಡ್ತಕ್ಕಂಥದ್ದು ಅದು ಸರಿಯಾಗಿ ಕಾಣಿಸಲ್ಲ. ಕಾಮಗಾರಿಗಳು ಅವರು ಕೂಡ ಮಾಡ್ತಿದ್ದಾರೆ, ಆದರೆ ಅವ್ರು ನೋಡಿ ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ, ಅಧ್ಯಯನ ಮಾಡಿಲ್ಲ ಅಂತ.
ಬಿಜೆಪಿ ಅವರು.
ಸ್ಪೀಕರು ಸ್ಥಾನ ಅತಿ ಎತ್ತರಕ್ಕೆ ಇರ್ತಕ್ಕಂಥ ಸ್ಥಾನ. ಎಷ್ಟಾದರೂ ನಾವು ಫೈಟ್ ಮಾಡೋಣ. ಈಗ ಆ ಕಡೆ ಸಿದ್ದರಾಮಯ್ಯನವರು, ಈ ಕಡೆ ಯಡಿಯೂರಪ್ಪನವರು ತೋಳ್ ತೊಡ್ತಿದ್ರು, ಎಲ್ಲ ಮಾಡ್ತಿದ್ರು. ಆದರೆ ಸ್ಪೀಕರ್ ಬಳಿಗೆ ಹೋಗಿ ಅವ್ರ ಮುಖದ ಮೇಲೆ ಪೇಪರ್ ಹರಿದು ಎಸಿತಕ್ಕಂಥದ್ದು ಇಡೀ ರಾಜ್ಯದ ಜನ ಗಮನಿಸಿದ್ದಾರೆ. ಯಾರೇ ಆದರೂ ಶಾಸಕರಾದ ಮೇಲೆ ಅತ್ಯಂತ ಜವಾಬ್ದಾರಿ ಇದೆ. ಶಾಸಕ ಒಬ್ಬ ಶಾಸಕರಾಗಲಿ, ಒಬ್ಬ ಮಂತ್ರಿಗಳಾಗಲಿ, ಮಂತ್ರಿಗಳಾಗಿದ್ದಂಥವ್ರು ಸುದೀರ್ಘವಾಗಿ ಸೇವೆ ಸಲ್ಲಿಸ್ತಕ್ಕಂಥ ಹಿರಿಯ ಶಾಸಕರುಗಳು ಕೂಡ ಸ್ಪೀಕರ್ ಅಧ್ಯಕ್ಷ ಏನಿದ್ದಾರೆ ಅವರ ಪಕ್ಕದಲ್ಲಿ ನಿಂತು ಅವ್ರ ಮುಖದ ಮೇಲೆ ಪೇಪರ್ಗಳನ್ನು ಬಿಸಾಕ್ತಾ ಇರ್ತಕ್ಕಂಥದ್ದನ್ನ ರಾಷ್ಟ್ರನೇ ಗಮನಿಸಿದೆ. ಇದಕ್ಕೆ ಅಧ್ಯಕ್ಷರೇ ನೊಂದು ಮನನೊಂದು ಈ ತೀರ್ಮಾನವನ್ನ ಮಾಡಿದ್ದಾರೆ. ಆದರೆ ಅವರು ಒಂದು ಮಾತನ್ನ ಹೇಳಿದ್ದಾರೆ, ಅವರೆಲ್ಲರೂ ಒಂದು ಮನವಿಯನ್ನ ಮಾಡಿದ್ರೆ ಅದ್ರ ಬಗ್ಗೆ ನಾನು ಗಮನಿಸಿ ತೀರ್ಮಾನ ಕೈಗೊಳ್ತೇನೆ ಅಂತಕ್ಕಂಥ ಒಂದು ಅವಕಾಶನೂ ಕೂಡ ಕೊಟ್ಟಿದ್ದಾರೆ. ಅಧ್ಯಕ್ಷರ ತೀರ್ಮಾನ ಸೂಕ್ತವಾಗಿದೆ. ಸರಿ.